ಬದ್ರಿನಾಥತ್ತ ಏನು ಪ್ರಸಿದ್ಧ ಯಾತ್ರಾ ಸ್ಥಳ ಇದೆ, ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು 10 ಕಿಲೋಮೀಟರ್ ದೂರದಲ್ಲಿ ಮಾನಾ ಇದೆ. ಹಿಮಾಲಯದಲ್ಲಿ ಚಳಿಗಾಲದಲ್ಲಿ ಕೆಳಗಡೆ ಬಂದು ಬೇಸಿಗೆನಲ್ಲಿ ಮತ್ತೆ ಮೇಲೋಗುವಂಥ ಅನೇಕ ಊರುಗಳಿವೆ. ಹಿಮಾಲಯ ಸುಂದರ ಆಗೋದು ಕೇವಲ ಅದರ ಶಿಖರಗಳಿಂದ ಅಥವಾ ಅದರ ಬೆಳ್ಳಗಿನ ಹಿಮಗಳಿಂದ ಅಲ್ಲ, ಆ ಕಠಿಣವಾದ ಪರಿಸರದಲ್ಲಿ ಬದುಕಿಗಾಗಿ ಹೋರಾಟ ಮಾಡ್ತಾರಲ್ಲ ಜನ, ಅವರಿಂದ. ಕೊನೆಯ ಟೀ ಶಾಪ್, ಕೊನೆಯ ಹಳ್ಳಿ, ಕೊನೆಯ ಟೀ ಶಾಪ್, ಅದರ ಹಿಂದೆ ಬರೀ ಹಿಮ ಪರ್ವತಗಳು ಮತ್ತು ಟಿಬೆಟ್ಟಿಗೆ ದಾರಿ, ಚೈನಾದ ಗಡಿ ಬರುತ್ತೆ. ಮಹಿಳೆಯರಿಂದಲೇ ಆ ಊರು ಜೀವಂತವಾಗಿದೆ. ಅಲ್ಲಿನ ಪುರುಷರು ಅದೃಶ್ಯರು, ಎಲ್ಲ ಬೆಟ್ಟ ಗುಡ್ಡಗಳಲ್ಲಿ ಕಣಿವೆಗಳಲ್ಲಿ ಹೋಗಿ ಯಾವಾಗಲೂ ಒಂದು ಸಲ ಬರೋರು. ಇವತ್ತು ಭಾರತದ ಕೊನೆಯ ಹಳ್ಳಿ, ಅದಕ್ಕೆ ಭೇಟಿ ಕೊಟ್ಟ ನೆನಪುಗಳನ್ನು ಹಂಚ್ಕೊಳ್ಳೋಕ್ಕೆ ಬಯಸ್ತೀನಿ. ಉತ್ತರಾಖಂಡ್ ರಾಜ್ಯದ ಚಮೋಲಿ ಜಿಲ್ಲೆ ಕೊನೆಯ ಜಿಲ್ಲೆ, ಅದು ಭಾರತದ ಕೊನೆಯ ಜಿಲ್ಲೆ ಮತ್ತು ಅದರ ನಂತರ ಚೈನಾ. ಚಮೋಲಿ ಜಿಲ್ಲೆಯ ಕೊನೆಯ ಹಳ್ಳಿ ಮಾನಾ ಅಂತ ಅದರ ಹೆಸರು. ಬದ್ರಿನಾಥತ್ತ ಏನು ಪ್ರಸಿದ್ಧ ಯಾತ್ರಾ ಸ್ಥಳ ಇದೆ, ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು 10 ಕಿಲೋಮೀಟರ್ ದೂರದಲ್ಲಿ ಮಾನಾ ಇದೆ. ಮಾನಾ ಎಂಬ ಈ ಹಳ್ಳಿಗೆ ರಾಮ್ ಮನೋಹರ್ ಲೋಹಿಯಾ ಅವರು ಹೋಗಿದ್ದು ಅದರ ನೆನಪುಗಳನ್ನು ಬರ್ಕೊಂಡಿದ್ದಾರೆ. ಆ ನೆನಪು ಬಹಳ ಸುಂದರವಾಗಿದೆ. ಅದರಲ್ಲಿ ಒಂದು ನೆನಪು, ಅವ್ರ ಮೆಟ್ಲು ಇಳಿತಾ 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 ಬರ್ತಾ ಇರುವಾಗ ಹಿಂದ್ಗಡೆಯಿಂದ ಒಬ್ಬಳು ಕಟ್ಟಿಗೆ ಹೊರೆ ಹೊತ್ಕೊಂಡು ಅಥವಾ ಹುಲ್ಲಿನ ಹೊರೆ ಹೊತ್ಕೊಂಡು ಒಬ್ಬ ಹೆಣ್ಮಗಳು ದಾರಿ ಬಿಡಿ ಅಂತಾಳೆ, ದಾರಿ ಬಿಡ್ತಾರೆ, ಅವಳು ಮುಂದೆ ಹೋಗ್ತಾಳೆ. ಅವ್ರು ಹಿಂದ್ಗಡೆ ನೋಡ್ತಾರೆ, ಅವಳ ಶ್ರಮಜೀವಿ ಹೆಣ್ಮಗಳು. ಹಿಮಾಲಯ ಪರ್ವತಗಳಲ್ಲಿ ಮಹಿಳೆಯರು ಕೃಷಿ, ಪಶುಗಾಹಿತನ ಎಲ್ಲದರಲ್ಲೂ ಅವರು ತುಂಬ ರೋಲ್ ಇರ್ತದೆ. ಆ ಶ್ರಮದಿಂದ ಅವಳ ದೇಹ ನಿರ್ಮಾಣ ಆಗಿದೆ, ಬಹಳ ಸುಂದರಿ ಇರಬಹುದು ಅವಳು ಅಂತ ಲೋಹಿಯಾ ಅವರು. ಅವಳು ಒಂದ್ಸಲ ತಿರುಗಿ ನೋಡಲಿ ಅಂತ ಆಸೆ ಪಡ್ತಾರೆ, ಆದರೆ ಅವಳು ತಿರುಗಿ ನೋಡಲ್ಲ, ಹೊಟ್ಟೋಗ್ಬಿಡ್ತಾಳೆ. ಆ ಥರದ ನೆನಪುಗಳನ್ನು ಅವರು ಬರ್ತಿದ್ದಾರೆ. ಒಂದು ಕಾಲಕ್ಕೆ ಮಾನಾದಲ್ಲಿರುವ ಜನ ಚೈನಾ ಜೊತೆಗೆ, ಟಿಬೆಟ್ ಜೊತೆಗೆ ವ್ಯಾಪಾರ ಮಾಡ್ತಿದ್ರು. ಯಾಕಂದರೆ ಅಲ್ಲಿಂದ ಅನೇಕ ಹಿಮಾಲಯ ಪರ್ವತಗಳನ್ನು ದಾಟಿ ಹೋದರೆ ಟಿಬೆಟ್ ಸಿಗ್ಬಿಡುತ್ತೆ ಆ ಕೊನೆ ಹಳ್ಳಿಯಿಂದ. ಎಷ್ಟೋ ಸಲ ಅಲ್ಲಿ ನಾನು ಕೇಳಲ್ಪಟ್ಟೆ, ಆ ಮಾನಾದ ಜನ ಒಂದು ಸಾಲ ಕೊಡ್ತಾಯಿದ್ರು ಮತ್ತು ಎಷ್ಟೋ ವರ್ಷಗಳಾದಮೇಲೆ ಟಿಬೆಟ್ಟಿಂದ ವಾಪಸ್ ಬಂದ ವ್ಯಾಪಾರಿ ಆ ಸಾಲ ತೀರಿಸ್ತಾ ಇದ್ದ. ಅಥವಾ ಇವರು ಟಿಬೆಟ್ಗೆ, ಲಾಸಾಕ್ಕೆ, ಲಾಸಾ ಟಿಬೆಟ್ಟಿನ ರಾಜಧಾನಿ, ಅಲ್ಲಿಗೆ ಹೋಗ್ತಾಯಿದ್ರು ಅಂತ. ಬೌದ್ಧರಲ್ಲ ಮಾನಾದಲ್ಲಿರೋರು, ಬಟ್ ಬೇರೆ ಯಾವುದೋ ಒಂದು ಹಿಮಾಲಯನ್ ಬುಡಕಟ್ಟಿಗೆ ಸೇರಿದ ಜನ. ಬದ್ರಿನಾಥ್ನ ಆ ದೇವಸ್ಥಾನದ ಆಚರಣೆಗಳಲ್ಲಿ ಅವ್ರಿಗೆ ಬಹಳ ಇಂಪಾರ್ಟೆಂಟ್ ಆದ ರೋಲ್ ಇದೆ. ಆ ಇಡೀ ಹಳ್ಳಿ ಅಲ್ಲಿರೋದು 5-6 ತಿಂಗಳು ಮಾತ್ರ. ಯಾಕಂದರೆ ಇಡೀ ಹಳ್ಳಿ ಚಳಿಗಾಲದಲ್ಲಿ ಹಿಮಪಾತದಲ್ಲಿ ಮುಚ್ಚೋಗ್ಬಿಡ್ತದೆ ಮತ್ತು ಅವರೆಲ್ಲ ಕೆಳಗಡೆ ಬರ್ತಾರೆ. ಹಿಮಾಲಯದಲ್ಲಿ ಚಳಿಗಾಲದಲ್ಲಿ ಕೆಳಗಡೆ ಬಂದು ಬೇಸಿಗೆನಲ್ಲಿ ಮತ್ತೆ ಮೇಲೋಗುವಂಥ ಅನೇಕ ಊರುಗಳಿವೆ. ಅದರಲ್ಲಿ ಕೇದಾರ್ನಾಥ್ ಕೂಡ ಒಂದು, ಬದ್ರಿನಾಥ್ ಕೂಡ ಒಂದು, ಮಾನಾ ಕೂಡ ಒಂದು. ಮಾನಾದ ಜನರ ಬಗ್ಗೆ ನಾನು ಮಾತಾಡೋಕ್ಕೆ ಬಯಸ್ತೀನಿ. ಯಾಕಂದರೆ ಅವರೆಲ್ಲರೂ ಪಶುಗಾಹಿಗಳು, ಕುರಿಗಾಹಿಗಳು. ಆ ಊರಿನಲ್ಲಿ ಯಾವಾಗ ನಾನು 2-3 ಸಲ ಹೋಗಿದ್ದೀನಿ, ಯಾವಾಗಲೂ ಬರೀ ಮಹಿಳೆಯರು ಇರ್ತಾರೆ, ಮಕ್ಕಳಿರ್ತಾರೆ. ಆ ಮಹಿಳೆಯರು ತಮ್ಮ ಜಗಲಿ ಮೇಲೆ, ಟೆರೆಸ್ ಮೇಲೆ ಕೂತ್ಕೊಂಡು ಉಣ್ಣೆನಲ್ಲಿ ಸ್ವೆಟರ್ಗಳನ್ನು ನೇಯ್ತಾ ಇರ್ತಾರೆ ಮತ್ತು ಸ್ವೆಟರ್ಗಳನ್ನು ಮಾರ್ತಾ ಇರ್ತಾರೆ. ಅಥವಾ ಆ ಮನೆಯ ಪಕ್ಕನೇ ಇರುವ ಆ ಕೈದೋಟದಲ್ಲಿ ತರಕಾರಿಗಳನ್ನು ಬೆಳೀತಾ ಇರ್ತಾರೆ. ಗಂಡಸರು ಯಾಕಿರೋಲ್ಲ ಅಂದರೆ ಎಲ್ಲರೂ ಬಹುತೇಕ ಗಂಡಸರು ಕುರಿಗಳು ಕಾಯೋದಕ್ಕೆ ಭಾಳ ಆಳವಾದ ಕಣಿವೆಗಳಿಗೆ ಹೋಗ್ಬಿಟ್ಟಿರ್ತಾರೆ. ಅವ್ರು ಎಷ್ಟೋ ತಿಂಗಳಾದಮೇಲೆ ಬರುವಂಥದ್ದು. ಸೊ ಇಡೀ ಹಳ್ಳಿ ಒಂದು ಬಗೆಯಲ್ಲಿ ಡಾಮಿನೇಟೆಡ್ ಬೈ ವಿಮೆನ್ ಅಂತ ಕರಿಬಹುದು. ಅಲ್ಲಿ ಅಲಕನಂದ ನದಿ ಹುಟ್ಟುತ್ತೆ. ಗಂಗಾ ನದಿ 5 ಬೇರೆ ಬೇರೆ ನದಿಗಳ ಶಾಖೆಗಳಿಂದ ಗಂಗಾ ನದಿ ರೂಪುಗೊಳ್ತದೆ. ಅದರಲ್ಲಿ ಅಲಕನಂದ ಹುಟ್ಟೋದು ಮಾನಹಳ್ಳಿಯಲ್ಲಿ, ಅದರ ಹಿಂದಿನ ಹಿಮವತ್ ಪರ್ವತಗಳಲ್ಲಿ. ಮಾನದಲ್ಲಿ ಭಾರತದ ಕೊನೆಯ ಟೀ ಶಾಪ್ ಇದೆ. ಅಲ್ಲಿ ಆ ಟೀ ಶಾಪಲ್ಲಿ ಎಲ್ಲರೂ ಚಹಾ ಕುಡಿತಾರೆ. ಕೊನೆಯ ಟೀ ಶಾಪ್, ಕೊನೆಯ ಹಳ್ಳಿ, ಕೊನೆಯ ಟೀ ಶಾಪ್. ಅದರ ಹಿಂದೆ ಬರೀ ಹಿಮ ಪರ್ವತಗಳು ಮತ್ತು ಟಿಬೆಟ್ಟಿಗೆ ದಾರಿ, ಚೈನಾದ ಗಡಿ ಬರುತ್ತೆ. ಅಲ್ಲಿಂದ ನಂತರ ನಾಗರಿಕರಿಗೆ ಪ್ರವೇಶ ಇಲ್ಲ, ಅದು ಸೈನಿಕರಿಗೆ ಮಾತ್ರ ಪ್ರವೇಶ. ಆದರೆ ಎಡಗಡೆ ಆ ಟೀ ಅಂಗಡಿಯಿಂದ ಎಡಗಡೆ ಟೀ ಕುಡಿದು ಒಂದು 10-15 ಕಿಲೋಮೀಟ್ರ್ವರೆಗೆ ನಾವು ಒಂದು ಫಾಲ್ಸ್ ಇದೆ, ವಸುಧಾರಾ ಫಾಲ್ಸ್ ಅಂತ, ಅದನ್ನು ನೋಡೋಕೆ ಹೋಗಿದ್ವಿ. ಆ ದಾರಿನೇ ಬಹಳ ಅದ್ಭುತ. ದಟ್ಟವಾದ ಕಾಡುಗಳಿಲ್ಲ, ಯಾಕಂದರೆ 10,000 ಅಡಿ, 11,000 ಅಡಿಯಷ್ಟು ಎತ್ತರದಲ್ಲಿದೆ ಅದು ಮಾನಾ ಎಂಬ ಹಳ್ಳಿ. ಅಲ್ಲಿ ಮರಗಳೇ ಕಡಿಮೆ, ಬರೀ ಕುರುಚಲು ಪೊದೆಗಳು ಮತ್ತು ಬೋಳು ಬೆಟ್ಟ. ಆ ವಸುಧಾರಾ ಫಾಲ್ಸ್ ಇದೆಯಲ್ಲ, ಆ ಫಾಲ್ಸ್ಗೆ ಹೋಗೋ ರಸ್ತೆನೇ ಬಹಳ ಅದ್ಭುತವಾದ ನಡಿಗೆ ಅದು. ಯಾಕಂದರೆ ಎರಡು, ಒಂದು ಕಡೆ ಆಳವಾದ ಕಣಿವೆ, ಇನ್ನೊಂದು ಕಡೆ ಗ್ರ್ಯಾಂಡ್ ಕೆನಾನ್ ಅಂತ ಹೇಳ್ಬೋದಾದ ಕಲ್ಲಿನ ಬೆಟ್ಟಗಳು. ಆ ಒಂದು ಬರಡು ಅಂತ ಕಾಣುವ ಆ ಹಾದಿಯಲ್ಲಿ ಬಹಳ ದೂರ ಹೋದರೆ ವಸುಧಾರ ಫಾಲ್ಸ್ ಸಿಗುತ್ತೆ. ಅಷ್ಟು ಶ್ರಮಪಟ್ಟಿದ್ದಕ್ಕೂ ಸಾರ್ಥಕ ಅನ್ನೋಷ್ಟು ಸುಂದರವಾದ ಫಾಲ್ಸ್ ಅದು. ಇದನ್ನು ಸ್ವರ್ಗಾರೋಹಣಿ ಹಾದಿ ಅಂತ ಕರೀತಾರೆ. ಸ್ವರ್ಗಾರೋಹಣ ಯಾಕಂದರೆ Mahabharata ದ 18 ಪರ್ವಗಳಲ್ಲಿ ಕೊನೆ ಪರ್ವ ಸ್ವರ್ಗಾರೋಹಣ ಪರ್ವ. ಎಲ್ಲ ಯುದ್ಧ ಮುಗಿದು, ರಾಜ್ಯಭಾರ ವಹಿಸ್ಕೊಂಡು ಅದೂ ಮುಗಿದು, ಸಾಕು ಇನ್ನು ಈ ಲೌಕಿಕದ ಬಾಳು, ನಾವು ಸ್ವರ್ಗಕ್ಕೆ ಹೋಗೋಣ, ಈ ಭೂಮಿಯ ಬದುಕು ಸಾಕು ಅಂಥೇಳಿ ಪಾಂಡವರು ದ್ರೌಪದಿ ಸಮೇತ ಆ ದಾರಿಲಿ ಹೋಗ್ತಾರಂತೆ.
ಅದಕ್ಕಾಗಿ ಅದು ಸ್ವರ್ಗಾರೋಹಣ ಪರ್ವ. ಮೊದಲು ಆ ದಾರಿನಲ್ಲಿ Mahabharata ದ ಕತೆ ಓದಿದವ್ರಿಗೆ ಗೊತ್ತಿದೆ, ಮೊದಲು ದ್ರೌಪದಿ ಸಾಯ್ತಾಳೆ, ಬೀಳ್ತಾಳೆ. ಪ್ರತಿಯೊಬ್ಬ ತಮ್ಮನೂ ಹೀಗೆ ನಡುದಾರಿನಲ್ಲೇ ಆಯುಷ್ಯ ಕಳೆದು ಸಾಯ್ತಾ ಹೋಗ್ತಾರೆ. ಕಡೆಗೆ ಧರ್ಮರಾಯನ ಜೊತೆಗೆ ಸ್ವರ್ಗವನ್ನು ಏರಿದ್ದು ಒಂದು ಅವನ ಜೊತೆ ಬಂದ ಕಪ್ಪು ನಾಯಿ ಅಂತ, ಕಪ್ಪು ನಾಯಿ. ಆ ಥರದ ಕತೆಗಳಿರುವಂತಹ, Mahabharata ದ ಕತೆಗಳಿರುವಂತಹ ಜಾಗ ಅದು. Mahabharata ದ ಕತೆಗಳಿಗೂ ಹಿಮಾಲಯಕ್ಕೂ ಭಾಳ ವಿಶಿಷ್ಟ ಸಂಬಂಧ ಇದೆ. ಯಾಕಂದರೆ ಒಂದು ಹೆಣ್ಣು ಹಲವಾರು ಜನ ಪುರುಷನ ಮದುವೆ ಆಗೋ ಪದ್ಧತಿ ಈಗಲೂ ಅಲ್ಲಿನ ಟ್ರೈಬ್ಸಲ್ಲಿದೆ. ಆ ದ್ರೌಪದಿ ಕಲ್ಟ್ ಅಂತ ಕರಿಬಹುದಾದ ಒಂದು ಪದ್ಧತಿ ಈಗಲೂ ಅಲ್ಲಿ ಇದೆ ಅಂತ ಹೇಳಿ ಮಾನವಶಾಸ್ತ್ರಜ್ಞರು ಹೇಳಿದ್ದಾರೆ. ಮಾನ ಯಾಕೆ ಒಂದು ಸುಂದರವಾದ ಹಳ್ಳಿ ಅಂತಂದರೆ, ಆ ಮಹಿಳೆಯ ಕುಶಲಕಲೆ, ಮಹಿಳೆಯರ ಒಂದು ಶ್ರಮ, ಮಹಿಳೆಯರ ದೇಖರೇಖೆಗಳಲ್ಲಿ ಆ ಇಡೀ ಊರು ಇದೆ. ಆ ಊರ ನಡುವೆ ಒಂದು ಘಂಟಾಕರ್ಣ ಅಂತ ಒಂದು ಟ್ರೈಬಲ್ ಗಾರ್ಡ್ ಇದೆ. ಮಹಿಳೆಯರಿಂದಲೇ ಆ ಊರು ಜೀವಂತವಾಗಿದೆ. ಅಲ್ಲಿನ ಪುರುಷರು ಅದೃಶ್ಯರು, ಎಲ್ಲ ಬೆಟ್ಟ ಗುಡ್ಡಗಳಲ್ಲಿ ಕಣಿವೆಗಳಲ್ಲಿ ಹೋಗಿ ಯಾವಾಗಲೂ ಒಂದು ಸಲ ಬರೋರು. ಬದ್ರಿನಾಥ್ ಹೋದವರು ಖಂಡಿತ ಒಂದು ಸಲ ಮಾನಕ್ಕೆ ಕೂಡ ಭೇಟಿ ಕೊಡಬೇಕು. ಅಲ್ಲಿನ ಮಹಿಳೆಯರ ಕ್ರಿಯಾಶೀಲತೆಯನ್ನು ನೋಡ್ಬೋದು. ಅಲ್ಲಿ ಸ್ಥಳೀಯವಾಗಿ ಒಂದು ಮದ್ಯವನ್ನು ತಯಾರು ಮಾಡ್ತಾರೆ, ಲೋಕಲ್ ರ್ಯಾಕ್ ಥರ, ಅದನ್ನು ಸವಿಬೋದು, ಚಹಾ ಸವಿಬೋದು, ಅಲ್ಲಿನ ಉಣ್ಣೆ ವಸ್ತುಗಳನ್ನು ತಗೊಳ್ಬೋದು. ಆ ಮಹಿಳೆಯರ, ಮುದುಕಿಯರ, ಮಾಗಿದ ಮುದುಕಿಯರ ಮುಗುಳ್ನಗೆಯನ್ನು, ಅವ್ರ ಮುಖದ ಮೇಲಿನ ಜೀವನ ಪ್ರೀತಿಯನ್ನು, ಅವ್ರ ಮಡಿಲಲ್ಲಿರುವ ಎಳೆ ಕಂದಗಳನ್ನು ನೋಡ್ಬೋದು. ಹಿಮಾಲಯ ಸುಂದರ ಆಗೋದು ಕೇವಲ ಅದರ ಶಿಖರಗಳಿಂದ ಅಥವಾ ಅದರ ಬೆಳ್ಳಗಿನ ಹಿಮಗಳಿಂದ ಅಲ್ಲ, ಆ ಕಠಿಣವಾದ ಪರಿಸರದಲ್ಲಿ ಬದುಕಿಗಾಗಿ ಹೋರಾಟ ಮಾಡ್ತಾರಲ್ಲ ಜನ, ಅವರಿಂದ. ಮಾನ ಅಂಥ ಒಂದು ಹೋರಾಟದ ಮಹಿಳೆಯರು ಇರುವ ಊರು ಅಂತ ನಂಗೆ ಅನಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.